ಮೂರೊತ್ತು ಊಟಕ್ಕೂ ಪರದಾಡುತ್ತಿರುವ ದರ್ಶನ್ ತಾವು ಪುಂಗಿದಂಥ ಕತೆಗಳಿಗೆ ಏನು ಉತ್ತರ ಕೊಡ್ತಾರೆ ಈ ಜನಗಳಿಗೆ? ಇದಕ್ಕೆ ಉತ್ತರ ಕೊಡೋ ತಾಕತ್ತು ಈ ಮೀಡಿಯಾದವ್ರಿಗೆ ಇದೆಯಾ? ನಾನು ನಿಮ್ಮನ್ನೇ ಕೇಳ್ತೀನಿ, ಯಾವತ್ತು ಅನ್ಸಿದೆ ನಮ್ಮಲ್ಲಿ ಕಾನೂನು ಸರಿ ಇದೆ, ನ್ಯಾಯ ಸಿಗುತ್ತೆ ಅಂತ ಯಾವತ್ತು ಅನ್ಸಿದೆ ನೀವೇ ಹೇಳಿ. ಈ ಥರ ಪ್ರಾಬ್ಲಮ್ಗಳು ಮತ್ತೆ ಕ್ರಿಯೇಟ್ ಆಗಬಾರ್ದು, ಇನ್ನೊಬ್ಬ ದರ್ಶನ ಹುಟ್ಟಾಕ್ಬಾರ್ದು ಪ್ರಾಬ್ಲಮ್ಗಳು, ಅದನ್ನು ಮಾಡಿ. ಇದೇ ರೀತಿ ಅವರಪ್ಪ ಯಾರು ದರ್ಶನ್ ಕೊಲೆ ಮಾಡಲ್ಲ ವ್ಯಕ್ತಿ, ಸೊ ಆ ವ್ಯಕ್ತಿಯವರ ತಂದೆಯವರು ಕೂಡ ಗೋಳಾಡ್ತಿದ್ರು. ಆ ವ್ಯಕ್ತಿ ಯಾವತ್ತಾರು ಗಿಲ್ಟ್ ಫೀಲ್ ಮಾಡಿದಾರ, ನನ್ನ ಮಗ ಬೇರೆ ಹೆಣ್ಣು ಮಕ್ಕಳಿಗೆ ತನ್ನ ಪ್ರೈವೇಟ್ ಪಾರ್ಟ್ದು ಫೋಟೋಗಳು ಕಳಿಸ್ತಾ ಇದ್ದ, ಮತ್ತು ಕೆಟ್ಟ ಕೆಟ್ಟ ಕಮೆಂಟ್ ಆಗ್ತಿದ್ದ ಅಂದ್ಬಿಟ್ಟು ಯಾವ ಥರ ಫೀಲ್ ಮಾಡ್ಕೊಂಡು ಗಿಲ್ಟ್ ಫೀಲಿಂದ ಯಾವ ಥರ ಏನು ವಿಡಿಯೋ ಬಂದು ಅಥವಾ ಕ್ಷಮೆ ಕೇಳೋದು ನೋಡಿದ್ದೀರಾ? ಮಾಡಿಲ್ಲ. ಅವನೇನೋ ದೊಡ್ಡ ಸಾಧನೆ ಮಾಡಿರೋ ಹಾಗೆ ಗೌರ್ಮೆಂಟ್ ಜಾಬ್ ಕೇಳಕ್ಕೆ ಬಂದರು ಅವ್ರು ಅದೇ ಮನೆಯವರು. ಬೇಜಾರಾಗಲ್ವ ಅದನ್ನು ನೋಡಿದಾಗ? ಎಲ್ಲ ಸ್ವಾರ್ಥಿಗಳ, ಎಲ್ಲರೂ ಕಿತ್ಕೊಂಡು ತಿನ್ನೋಕ್ಕೆ ಹೋಗ್ತಾ ಇದೀವಿ ಅಂತ ಅನ್ಸುತ್ತೆ ಕೆಲವೊಂದು ಸಲ. ವ್ಯವಸ್ಥೆ ಪ್ರಾಬ್ಲಮ್ ಇದೆ, ಆ ವ್ಯವಸ್ಥೆ ಸರಿ ಮಾಡೋಕ್ಕಾಗತ್ತಾ? ಖಂಡಿತವಾಗಲ್ಲ. ಯಾಕೆ ಅಂತ ಹೇಳ್ತೀನಿ, ಅದನ್ನು ಆಳ್ತಿರುವಂಥದ್ದು, ವ್ಯವಸ್ಥೆ ಮಾಡ್ತಿರುವಂಥದ್ದು ನಮ್ಮ ರಾಜಕಾರಣಿಗಳು. ರಾಜಕಾರಣಿಗಳು ಆಯ್ಕೆ ಮಾಡ್ತಿರೋದು ನಾವು. ನಾವುಗಳು ಕಟ್ಟಾಗಿದ್ರೆ ಇಲ್ಲಿವರೆಗೂ ಇವತ್ತು ಯಾವುದೇ ರೀತಿಯ ಪ್ರಾಬ್ಲಮ್ ಆಗ್ತಿರಲ್ಲ. So guys, welcome back with another video. So ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವಾಗ ನಾನು ಮಾತಾಡ್ತಿರುವಂಥ ಮಾತು ಕೆಲವೊಂದು ನಿಮಗೆ ಹಾರ್ಶ್ ಅಂತ ಅನ್ಸ್ಬೋದು, ಬಟ್ ರಿಯಾಲಿಟಿನೇ ಹೇಳ್ತಿದ್ದೀನಿ, ಓಕೆನಾ? ಏನಪ್ಪ ವಿಷಯ ಅಂದರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಸಂಜೆ ಒಂದು ಫೋಟೋ ಮತ್ತು ವಿಡಿಯೋ ಕಾಲ್ದು ವೈರಲ್ ಆಗುತ್ತೆ ನಮ್ಮ ದರ್ಶನ್ ಅವ್ರದ್ದು. ಸೊ ಇದು ವೈರಲ್ ಆದಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಒಂದು ದೊಡ್ಡ ಮಟ್ಟಕ್ಕೆ ಬೆಂಕಿ ಎತ್ಕೋತು ಅಂತಲೇ ಹೇಳ್ಬೋದು. ಕೆಲವು ಕಡೆ ಫ್ಯಾನ್ಸ್ ಎಲ್ಲ ನೋಡೋಗರು ನಮ್ಮ ರಾಜ ಎಲ್ಲಿದ್ರು ರಾಜನ ಅಂತ ಒಂದು ಕಮೆಂಟ್ ಕಂಡು ಪೋಸ್ಟ್ಗಳನ್ನ ಮಾಡ್ತಾ ಬಂದರೆ, ಇನ್ನೊಂದು ಕಡೆ ನಮ್ಮ ಕಾನೂನಿನ ವ್ಯವಸ್ಥೆ ಯಾವ ರೀತಿ ಇದೆ ಏನು ಕತೆ ಅಂದ್ಬಿಟ್ಟು ಕ್ವಶನ್ ಮಾಡ್ತಿರುವಂಥದ್ದು ಇನ್ನೊಂದು ಕಡೆ, ಓಕೆನಾ? ಇನ್ನೂ ಒಂದು ಕಡೆ ಆ ವ್ಯಕ್ತಿ ಏನು ಕೊಲೆ ಆದರೂ ಅವರ ತಂದೆಯು ಕೂಡ ಕಣ್ಣೀರು ಹಾಕ್ತಿದ್ರು. ಸೊ ಇದಕ್ಕೆಲ್ಲ ಸೇರಿಸಿ ಒಂದು ಮಾತಾಡೋಣ ಅಂತ ಅನಿಸ್ತು. ಸೊ ಹಾಗಾಗಿ ಹೇಳ್ತೀನಿ, ಫಸ್ಟು ನಾನು ತಗೊಳ್ಳುವಂಥ ವಿಷಯ ಈ ಮೀಡಿಯಾದವರು, ನಾನು ಅಂದ್ಕೊಳ್ಳೋದು ಈ ಮೀಡಿಯಾದವರು ಒಂದು ವಿಷಯಗಳನ್ನ ಟೆಲಿಕಾಸ್ಟ್ ಮಾಡ್ತಾರೆ ಅಂದರೆ ಬರೀ ಪುಂಗದೇ ಆಗುತ್ತಾ ಅಂತ ನಾನು ಹೇಳೋದು. ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಸ್ವಲ್ಪ ದಿನಗಳ ಹಿಂದೆ ಮೂರೊತ್ತು ಊಟಕ್ಕೂ ಪರದಾಡುತ್ತಿರುವ ದರ್ಶನ್ ಹಾಗೆ ಹೀಗೆ ಹಂಗೆ ಮಾಡೋರಂತೆ ಹಿಂಗೆ ಮಾಡೋರಂತೆ ಏನೇನು ಕತೆಗಳು ಯಪ್ಪ ಗುರು. ನನಗೆ ಫಸ್ಟ್ ಇದಕ್ಕೆ ಉತ್ತರ ಬೇಕು ಈ ಮೀಡಿಯಾದವ್ರಿಗೆ. ಇವತ್ತು ಏನು ದರ್ಶನ್ನ ಮತ್ತು ಕಾನೂನ ಪ್ರಶ್ನೆ ಮಾಡ್ತಿರುವಂಥ ಈ ಮೀಡಿಯಾದವರು ತಾವು ಪುಂಗಿದಂಥ ಕತೆಗಳಿಗೆ ಏನು ಉತ್ತರ ಕೊಡ್ತಾರೆ ಈ ಜನಗಳಿಗೆ? ಯಾಕಂದರೆ ಈ ಜನಗಳಿಗೆ ಅಲ್ಲಿ ಏನಾಗ್ತದೆ ಏನು ಕತೆಯಿಂದ ಐಡಿಯಾ ಇಲ್ಲ, ಓಕೆನಾ? ಇವ್ರು ಏನು ಹೇಳ್ತಾರೆ ಅದನ್ನು ನಂಬ್ಕೊಂಡಿದ್ರು ಇಲ್ಲಿವರೆಗೂ. ಇವ್ರು ಹೇಳಿದ್ದೆಲ್ಲ ಸತ್ಯ ಅಂತ ಹೇಗೆ ನಂಬೋದು ಆಗಿದ್ರೆ? ಅಂದರೆ ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಮ ಮೀಡಿಯಾಗಳೇ ಸರಿಲ್ಲ ಅನ್ನೋದನ್ನು ತುಂಬ ಚೆನ್ನಾಗಿ ಪ್ರೂವ್ ಮಾಡಿದ್ದಾರೆ. ಸೊ ಇದಕ್ಕೆ ಉತ್ತರ ಕೊಡೋ ತಾಕತ್ತು ಈ ಮೀಡಿಯಾದವ್ರಿಗೆ ಇದೆಯಾ ಅನ್ನೋದು ಪ್ರಶ್ನೆ. ಅದು ಆ ಪ್ರಶ್ನೆಗೆ ಉಳ್ಕೊಳ್ಳುತ್ತೆ. ಯಾಕಂದರೆ ಇವ್ರ ಕೈಲಿ ಉತ್ತರ ಕೊಡೋದಕ್ಕಾಗಲ್ಲ, ಯಾಕಂದರೆ ಇವರೆಲ್ಲ ಪುಂಗೋದು ಜಾಸ್ತಿನೇ ಆಗಿದೆ. ಇದನ್ನು ಬಿಡೋಣ, ನೆಕ್ಸ್ಟ್ ವಿಷಯಕ್ಕೆ ಬರೋಣ. ದರ್ಶನ್ ಅವ್ರದ್ದು ಫೋಟೋ ನೋಡೋಗರು, ನನಗೆ ಆ್ಯಕ್ಚುಲಿ ಇದು ಯಾವುದೋ ಹಳೇದಿರ್ಬೋದು, ಮೊದಲು ಸ್ವಲ್ಪ ದರ್ಶನ್ ಅವರು ಡಿಬಾಸ್ ಹಾಗೆ ಇದ್ದರು ಮೊದಲು, ಓಕೆನಾ? ಸೊ ಅದೇ ಯಾವುದೋ ಇರ್ಬೋದು, ಜೈಲಲ್ಲೆಲ್ಲ ಹಿಂಗೆ ಇರುತ್ತೆ ಗುರು, because ನಮ್ಗೆ ಯಾರೂ ಕೂಡ ಜೈಲಲ್ಲಿ ಯಾವ ರೀತಿ ಇರುತ್ತೆ ಏನು ಕತೆ ಐಡಿಯಾ ಇಲ್ಲ, ಓಕೆನಾ? ಏನಿರ್ಬೋದು ಮೊದಲು ಯಾವುದೋ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನೋಡ್ತೀನಿ ನ್ಯೂಸಲ್ಲೆಲ್ಲ ಬರೀ ಇದೇ ವಿಷಯ, ಟ್ವಿಟರ್ಲೂ ಇದೇ ಕತೆ, ಇನ್ಸ್ಟಾಗ್ರಾಮಲ್ಲೂ ಇದೇ ಕತೆ. ಓ ಹೋ ಏನು ಗುರಿದು ಅಂತ ಅನ್ನಿಸ್ತು. ಆವಾಗ ಚೆಕ್ ಮಾಡೋಕೆ ಹೋದಾಗ ಒಂದು ವಿಷಯಗಳು ಬರೋಕ್ಕೆ ಶುರುವಾಯಿತು.
ಅದಾದ ಮೇಲೆ ಯಾರ್ಯಾರು ಕೂತಿದ್ದಾರೆ ಅಂತ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ನಮ್ಮ ದರ್ಶನ್ ಅವರು ಇದ್ದಾರೆ, ಮತ್ತು ಒಬ್ಬ ರೌಡಿ ಶೀಟರ್ ಅಂತ ನಾಗ ಏನೋ ಸಮಥಿಂಗ್ ಅವ್ರ ಹೆಸರು ಹೇಳಿದ್ರು ಅವರು, ಮತ್ತು ಅವರ ಮ್ಯಾನೇಜರು. ಸೊ ಇವರೆಲ್ಲ ಕೂತಿರುವಂಥದ್ದು. ಕೂತ್ಕೊಂಡು ನೀವು ಅಬ್ಸರ್ವ್ ಮಾಡಿದ್ರೆ ರಾಖಿ ಕಟ್ಟಿದ್ದಾರೆ, ಅದು ಕೂಡ ತುಂಬ ಜನ ಮೆನ್ಷನ್ ಮಾಡಿದ್ರು. ರಾಖಿ ಹಬ್ಬ ಅಂತ ಯಾರೋ ಬಂದು ಕಟ್ಬಿಟ್ಟು ಹೋಗಿದ್ದಾರೆ, ಅದ್ರಲ್ಲಿ ಏನು ತಪ್ಪಿಲ್ಲ. ಜೊತೆಗೆ ಕಪ್ಪಲ್ಲಿ ಕಾಫಿನೋ ಟೀನೋ ಏನೋ ಕುಡಿತಾ ಇದ್ದಾರೆ, ಸಿಗ್ರೆಟ್ ಇದೆ, ಟೀ ಜೊತೆ ಒಂದು ಸಿಗ್ರೆಟ್. ಇದನ್ನು ಕಾಮನ್ ಆಗಿ ಯಾರ್ಯಾರು ಸ್ವಲ್ಪ ಸ್ಮೋಕಿಂಗ್ ಆಗ್ಬಿಟ್ಟಿರುತ್ತೆ ಅವ್ರು ಮಾಡ್ತಾರೆ. ಆ್ಯಂಡ್ ಇದು ತಪ್ಪು ಅಂತ ಕೇಳಿದಾಗ ನಿನ್ನೆ ನನಗೂ ಗೊತ್ತಿಲ್ಲ ಗುರು, ನನಗೂ ಇದು ತಪ್ಪು ಅಂತ ಅನಿಸ್ತು. ಇದೇನು ಗುರು ಈ ರೀತಿ ಎಲ್ಲ ಏನು ಒಳ್ಳೆ ಎಷ್ಟೊಂದು ಸಪೋರ್ಟ್ ಮಾಡ್ತಿದ್ದಾರೆ, ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದಾರೆ ಅಂತ ಅನ್ನಿಸ್ತು. ಆದರೆ ಸಂಜನವರ ಒಂದು ಮಾತುಗಳನ್ನ ಕೇಳಿದ ಮೇಲೆ ಮತ್ತು ಕೆಲವೊಂದು ಅಧಿಕಾರಿಗಳು ಮಾತಾಡಿದ್ನ ಕೇಳಿದ ಮೇಲೆ ಓಕೆ, ಅಲ್ಲಿ ಇದಕ್ಕೆ ಪರ್ಮಿಷನ್ ಇದೆ ಅಂತ ಗೊತ್ತಾಗುತ್ತೆ. ಬಟ್ ಇದನ್ನು ಬಿಟ್ಟು ಏನೇನು ಆಗ್ತಿದೆ ಏನು ಕತೆ ಗೊತ್ತಿಲ್ಲ. ಬಟ್ ಇಲ್ಲಿ ಇರೋದನ್ನು ನೋಡಿದಾಗ ಇದೇನು ದೊಡ್ಡ ವಿಷಯ ಅಲ್ಲ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗ್ತದೆ. ಒಬ್ಬ ಸೆಲೆಬ್ರಿಟಿಗೆ ಈ ಥರ ಸಿಗುತ್ತೆ ಅಥವಾ ದುಡ್ಡಿರೋರು ಸಿಗುತ್ತೆ ಅಂತಲೂ ಕೂಡ ಅನ್ಕೋಬೋದು. ಇಲ್ಲಿ ಒಂದು ಸತ್ಯ ಏನು ಗೊತ್ತಾ, ನಿನ್ನೆಯಿಂದ ನಾನು ಒಂದು ವಿಷಯ ಅಬ್ಸರ್ವ್ ಮಾಡ್ತಿರೋದೇನೆಂದರೆ, ಇದನ್ನು ನೋಡಿ ತುಂಬ ಜನ ನಮ್ಮ ಕಾನೂನನ್ನ ಪ್ರಶ್ನೆ ಮಾಡ್ತಿದ್ದಾರೆ ಅಲ್ವಾ, ನಮ್ಮ ಕಾನೂನು ವ್ಯವಸ್ಥೆ ಆಗ್ಬೋದು, ನಮ್ಮ ಜನಗಳು ಅಂದರೆ ಅಧಿಕಾರಿಗಳನ್ನ ಕ್ವಶನ್ ಮಾಡ್ತಿದ್ದಾರೆ ಅಲ್ವಾ. ನಾನು ನಿಮ್ಮನ್ನೇ ಕೇಳ್ತೀನಿ, ಯಾವತ್ತು ಅನಿಸಿದೆ ನಮ್ಮಲ್ಲಿ ಕಾನೂನು ಸರಿ ಇದೆ, ನ್ಯಾಯ ಸಿಗುತ್ತೆ ಅಂತ ಯಾವತ್ತು ಅನಿಸಿದೆ ನೀವೇ ಹೇಳಿ. ಖಂಡಿತವಾಗ್ಲೂ ಹೇಳ್ತೀನಿ, ಇದೇನು ಹೊಸ್ತಲ್ಲ. ತುಂಬ ಜನ ನಿಮ್ಮ ಪ್ರಶ್ನೆ ಮಾಡ್ತಿರೋ, ದರ್ಶನ್ ಗಿಲ್ಟ್ ಫೀಲ್ ಇಲ್ಲ ಹಾಗೆ ಹೀಗೆ ಅಂದ. ಗುರು, ಯಾರಿಗೆ ತಾನೇ ಗಿಲ್ಟ್ ಫೀಲ್ ಇದೆ ಹೇಳಿ? ತಾವು ಮಾಡುವಂಥ ತಪ್ಪುಗಳಿಗೆ ಯಾವ ತಾರುವೆ ಅಯ್ಯೋ ನಾನು ಈ ತಪ್ಪು ಮಾಡಿದೆ ಮಾಡಬಾರ್ದು ಅಂತ ಯಾವನಾರು ಫೀಲ್ ಮಾಡಿರೋದಿದೆಯಾ? ಇವಾಗ ಅದೆಲ್ಲ ಬಿಟ್ಟಾಕಿ 5 ವರ್ಷಕ್ಕೊಬ್ಬ ರಾಜಕಾರಣಿ ಬರ್ತಾನೆ, ಬಂದು ಓಟ್ ಕೇಳ್ಬೇಕಾದ್ರೆ ಅಷ್ಟು ಚೆನ್ನಾಗಿರ್ತಾನೆ, ಅದಾದಮೇಲೆ ಹೋಗ್ತಾನೆ, ಇನ್ನು 5 ವರ್ಷ ತಲೆ ಹಾಕಲ್ಲ, 5 ವರ್ಷ ಅವ್ನು ತಲೆ ಕೆಡ್ಸ್ಕೊಳ್ಳಲ್ಲ. ಅವ್ನಿಗೆ ಆ ಗಿಲ್ಟ್ ಫೀಲ್ ಇದ್ದಿದ್ರೆ ಇವತ್ತು ನಾವು ಹಿಂಗಿರ್ತಿದ್ವಾ? ಇದ್ರ ಜೊತೆಗೆ ಓಟ್ನ 1-2 ಸಾವಿರ 500 ರೂಪಾಯಿಗೆ ಎಣ್ಣೆಗೆ ಮಾರ್ಕೊಳ್ಳುವಂಥ ನಾವುಗಳೇ, ಜನಗಳೇ, ಓಕೆನಾ? ನಮ್ಗೆ ಗಿಲ್ಟ್ ಫೀಲ್ ಇದೆಯಾ? ಅಯ್ಯೋ 500 ರೂಪಾಯಿಗೆ ನಾನು ಓಟ್ನ ಮಾರ್ಕೊಂಡೆ ಅಂತ ಯಾವ ಥರ ಗಿಲ್ಟ್ ಫೀಲ್ ಮಾಡ್ಕೊಂಡಿರೋದು ಉಂಟಾ? ಯಾಕೆ ದರ್ಶನದ ಮಾತ್ರ ಇಟ್ಕೋತೀರಾ ಗುರು? ಆ ವ್ಯಕ್ತಿಗೆ ಶಿಕ್ಷೆ ಆಗುತ್ತೆ, ತಪ್ಪು ಮಾಡಿದಾನೆ ಅನ್ನೋದು ಪ್ರೂವ್ ಆಗ್ತದೆ ಅಂದರೆ ಶಿಕ್ಷೆ ಆಗಲಿ, ಶಿಕ್ಷೆ ಮುಗಿಸ್ಕೊ ಬರಲಿ, ಅಷ್ಟೇ ವಿಷಯ. ಇಲ್ಲಿ ಏನಾಗಿದೆ, ಸಂಜನಾ ಅವ್ರು ನಿನ್ನೆ ನನಗೂ ನಿಮ್ಗೆ ಹೇಗೆ ಅನಿಸುತ್ತೆ ಅದೇ ರೀತಿ ಅನಿಸಿದ್ದು. ಬಟ್ ಯಾವಾಗ ಸಂಜನಾ ಮತ್ತು ಇನ್ನೊಂದು ಕೆಲವು ಅಧಿಕಾರಿಗಳು ಮಾತಾಡಿದ್ದು ನೋಡಿದಾಗ ಓಕೆ ಗುರು, ಇದು ಅಲ್ಲೂ ಒಂದು ಸ್ವಲ್ಪ ಪರ್ಮಿಷನ್ ಇದೆ ಇದಕ್ಕೆ ಅನ್ನೋದು ಗೊತ್ತಾಯಿತು. ಇನ್ನು ವಿಡಿಯೋ ಕಾಲ್ ವಿಷಯಕ್ಕೆ ಬಂದರೆ ಇದೆಲ್ಲ ನಡೆಯುತ್ತೆ ಅನ್ನೋದು ಗೊತ್ತು ನಮಗೆ. ಯಾಕಂದರೆ ನಾವು ತುಂಬ ಅಧಿಕಾರಿಗಳು ಅಥವಾ ತುಂಬ ಹೆಸರು ಮಾಡಿರೋ ದುಡ್ಡು ಮಾಡಿರೋ ಹೋಗಿದಾಗ ಇವೆಲ್ಲ ನಡೆಯುತ್ತೆ ಅನ್ನೋದು ನಮಗೆ ಫಿಲಮು ಕೂಡ ನೋಡಿದ್ದೀವಿ. ಜೊತೆಗೆ ಈ ಜಯಲಲಿತಾ ಅವ್ರದ್ದೆಲ್ಲ ಒಂದು ಇದಾಗಿತ್ತಲ್ಲ, ಆ ಟೈಮಲ್ಲೂ ಕೂಡ 1-2 ಕೋಟಿ ಇಸ್ಕೊಂಡು ಇದೆಲ್ಲ ಮಾಡಿರುವಂಥ ಅನ್ನೋದೆಲ್ಲ ಬಂದಿತ್ತು, ನೀವು ಕೂಡ ನೋಡಿರ್ತೀವಿ ಅಂತ ಅನ್ಕೋತೀನಿ. ಸೊ ಹಾಗಿದೇನು ಸರ್ಪ್ರೈಸ್ ಆಗುವಂಥ ವಿಷಯ ಅಲ್ಲವೇ ಇಲ್ಲ ಗುರು. ಬಟ್ ನಾನು ಹೇಳುವಂಥದ್ದು ಗಿಲ್ಟ್ ಫೀಲ್ ಅನ್ನೋಂಥದ್ದು ಇದೆಯಲ್ಲ, ಆ ಗಿಲ್ಟ್ ಫೀಲ್ ಇಲ್ಲ ಹಾಗೆ ಅಂತ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕಮೆಂಟ್ ಮಾಡ್ತಾರೆ. ಆ ಕಮೆಂಟ್ ಮಾಡ್ಬೇಕಾದ್ರೆ ಒಂದಿಷ್ಟು ಕೆಟ್ಟ ಕಮೆಂಟ್ ಮಾಡ್ತಾರಲ್ಲ, ಯಾವತ್ತಾರು ಫೀಲ್ ಮಾಡಿದ್ದೀರಾ ನೀವು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಿಲ್ಲ, ನಾ ಮಾಡಬಾರ್ದು ಅಂತ ಯಾವ್ದಾದ್ರು ಗಿಲ್ಟ್ ಫೀಲ್ ಮಾಡಿದ್ದೀರಾ? ಅದು ಮಾಡಿಲ್ಲ. ಸೊ ನಾನು ಹೇಳೋದಿಷ್ಟೇ, ನಮ್ಮ ಸೊಸೈಟಿ ಹೋಗಿದೆ, ಓಕೆನಾ? ಇವಾಗ ಎಷ್ಟು ಜನದು ಅದೆಷ್ಟೋ 16 ದಿನದಲ್ಲಿ 13 ರೇಪ್ ಕೇಸ್ಗಳು, ಅದಕ್ಕೆಲ್ಲ ಸರ್ಕಾರ ಏನು ಮಾಡ್ತಿದೆ, ಅಧಿಕಾರಿಗಳು ಏನು ಮಾಡ್ತಿದ್ದಾರೆ?
ಸೊ ಈ ನ್ಯೂಸ್ ಚಾನಲ್ಗಳು ಏನು ಮಾಡ್ತಿದೆ, ಇವತ್ತು ಪರೀಕ್ಷೆಯಲ್ಲಿ ಏನೇನು ಆಗ್ತಿದೆ ನೀವು ನೋಡಿದ್ದೀರಲ್ವಾ, ಎಷ್ಟು ವಿದ್ಯಾರ್ಥಿಗಳ ನೋವು ಅನುಭವಿಸ್ತಿದ್ದಾರೆ, ಅದಕ್ಕೇನು ಮಾಡ್ತಿದ್ದಾರೆ. ಸೊ ಇಲ್ಲಿ ಯಾರಿಗಾದ್ರು ಗಿಲ್ಟ್ ಫೀಲ್ ಇದೆಯಾ? ಇಲ್ಲ. ಆಮೇಲೆ ಇನ್ನೊಂದೇನೆಂದರೆ ಎಲ್ಲರಿಗೂ ಅವ್ರ ಬುಡಕ್ಕೆ ಬಂದಾಗಲೇ ಗೊತ್ತಾಗೋದು ಅದು ಎಷ್ಟು ಉರಿಯುತ್ತೆ ಅಂತ, ಓಕೆನಾ? ಏನು ಮಾಡೋಕ್ಕಾಗಲ್ಲ. ಇದೇ ಸೋಷಿಯಲ್ ಮೀಡ್ಯಾದಲ್ಲಿ ಆಗ್ಬೋದು, ಮತ್ತು ಇಡೀ ಈ ಮೀಡಿಯಾದಲ್ಲಪ್ಪ, ಈ ನ್ಯೂಸ್ ಚಾನಲ್ ಮೀಡಿಯಾಗಳು, ಆ ಮೀಡಿಯಾಗಳನ್ನ ಅಬ್ಸರ್ವ್ ಮಾಡ್ಕೊಬನ್ನಿ. ಯಾವುದೋ ಒಂದು ವಿಷಯನ ಹಿಂಗಿದ್ದನ್ನ ಹಿಂಗೆ ಪ್ಲೇಟ್ ಚೇಂಜ್ ಮಾಡ್ಬಿಡ್ತಾರೆ, ಹಿಂಗಿದ್ದು ಹಿಂಗೆ ಚೇಂಜ್ ಮಾಡ್ಬಿಡ್ತಾರೆ, ಅಂದರೆ ದುಡ್ಡಿಸ್ಕೊಂಡೇ ಮಾಡ್ತಾರೆ. ಸೊ ಅದಕ್ಕೇನಂತ ಉತ್ತರ ಕೊಡ್ತಾರೆ, ಅದಕ್ಕೆ ಯಾವುದಕ್ಕೂ ಗಿಲ್ಟ್ ಫೀಲ್ ಇರೋದಿಲ್ವಾ ಅಂತ ಪ್ರಶ್ನೆ ಬರುತ್ತೆ. ನನಗೆ ಇರೋದು ಇಷ್ಟೇ ಗುರು, ಆ ವ್ಯಕ್ತಿ ತಪ್ಪು ಮಾಡಿದಾರೆ ಅನ್ನೋದು ತುಂಬ ಪ್ರೂವ್ ಆಗ್ತದೆ. ಸುಮ್ಮನೆ ಯಾರೂ ಇಷ್ಟು ದಿನ ಜೈಲಲ್ಲಿ ಕೂರಿಸ್ಕೊಳ್ಳಲ್ಲ, ಓಕೆನಾ? ಆ ವ್ಯಕ್ತಿ ಶಿಕ್ಷೆ ಆಗಲಿ ಅಷ್ಟೇ ನಾನು ಹೇಳುವಂಥದ್ದು. ಶಿಕ್ಷೆ ಅನುಭವಿಸ್ಕೊಂಡು ಬಂದು ಒಳ್ಳೆ ಜೀವನ ಕಟ್ಕೊಳ್ಳಿ, ಒಳ್ಳೆ ರೀತಿ ಬದುಕಲಿ. ತಪ್ಪು ಮಾಡೋ ಸಹಜ, ತಿದ್ಕೊಂಡು ಹೋಗೋದು ಮನುಷ್ಯ, ಓಕೆನಾ? ಅದನ್ನೇ ಕುಯ್ತೀನಿ ಕುಯ್ತೀನಿ ಅಂದ್ಬಿಟ್ಟು ಇರಾ ಬರೋದೆಲ್ಲ ಸೇರಿಸ್ಕೊಂಡು ಕೂದ್ಬಿಟ್ಟು ದೊಡ್ಡದಾಗಿ TRP ತಗೊಂಡು ದುಡ್ಡು ಮಾಡ್ಕೊಳ್ಳೋದು ಅರ್ಥ ಇಲ್ಲ. ಇದೇ ಥರ ವಿಷಯಗಳ ಬಗ್ಗೆ ಮಾತಾಡೋರು ಯಾಕೆ ತುಂಬ ವಿಷಯಗಳಿದೆ ಅದ್ರ ಬಗ್ಗೆ ಮಾತಾಡಲ್ಲ? ಎಸ್ಪೆಷಲಿ ನ್ಯೂಸ್ ಚಾನಲ್ಗಳು. ಯಾಕಂದರೆ ಅವ್ರದ್ದಿರೋದೇ ಕವರ್ ಮಾಡೋದಕ್ಕೆ, ಧ್ವನಿನ ಎತ್ತೋದಕ್ಕೆ. ಯಾಕೆ ಮಾಡ್ತಿಲ್ಲ? ಎಷ್ಟೋ ವಿಷಯಗಳನ್ನ ಮುಚ್ಚಾಕೋದನ್ನೇ ನೋಡ್ತೀರಾ. ಸೌಜನ್ಯ ಕೇಸ್ ಏನಾಯಿತು, ಇವಾಗ ಎಕ್ಸಾಮ್ಗಳದೆಲ್ಲ ಏನಾಯ್ತು, ಇವಾಗ ಯಾವುದೋ ಒಬ್ಬರು ಅಧಿಕಾರದೇನೋ ವಿಡಿಯೋ ಲೀಕ್ ಆಗ್ತದೆ, ಅದೇನಾಯಿತು, ಏನು ಗುರು ಆಗ್ತದೆ? ಏನಾಗ್ತದೆ ಅಂದರೆ ನಮ್ಮಲ್ಲಿ ಕಾನೂನು ವ್ಯವಸ್ಥೆ ಸರಿ ಇಲ್ಲ, ಜನಗಳು ಸರಿ ಇಲ್ಲ, ನಾವುಗಳು ಯಾರೂ ಸರಿಯಿಲ್ಲ. ನಾವೆಲ್ಲರೂ ಕೂಡ ಹೋಗ್ತಿರೋಂಥದ್ದು ಅಂತ್ಯದ ಕಡೆ. ಇಲ್ಲಿ ಯಾರೂ ಕೂಡ ನಾವು ಮಾಡಿರುವಂಥ ತಪ್ಪಿಗೆ ಗಿಲ್ಟ್ ಫೀಲ್ ಮಾಡಿಕೊಂಡು ಅಯ್ಯೋ ನಾವೆಲ್ಲ ತಪ್ಪು ಮಾಡ್ಬಿಟ್ವಿ ಆ ಥರ ಎಲ್ಲ ಇಲ್ಲ, ಮಾಡೋದಾ ಯಾವ ಬಿಡೋಗ್ರು ಅಂದ್ಕೊಂಡು ಹೋಗೋ ಜನಗಳೇ ನಾವೆಲ್ಲರೂ. ಸೊ ಹಾಗಾಗಿ ಅಂತ್ಯದ ಕಡೆ ಹೋಗ್ತಾಯಿದ್ದೀವಿ. ಯಾವಾಗ ಇಷ್ಟೊಂದು ರೇಪ್ ಕೇಸ್ಗಳು ಪದೇ ಪದೇ ಬರ್ತಾಯಿದ್ರು, ಎಲ್ಲರೂ ಅವ್ರವ್ರ ನಮ್ಮ ಮೇಲೆ ಆಗಿರೋಂಥ ಸೇಫಾಗಿ ಕೂತಿದ್ದಾರೋ ಅವಾಗಲೇ ಗೊತ್ತಾಗುತ್ತೆ ನಾವು ಅಂತ್ಯದ ಕಡೆ ಹೋಗ್ತಿದ್ವಿ ಅಂತ, ಓಕೆನಾ? ನಾನು ಹೇಳೋದಿಷ್ಟೇ ಗುರು, ಅಲ್ಲಿ ಆಗಿರೋದನ್ನು ಆಗಿರೋ ರೀತಿ ತೋರಿಸ್ಬೇಕು. ಇಲಿ ಹೋಯ್ತಾ ಇಲಿ ಹೋಯ್ತು ಅನ್ಬೇಕು, ಹುಲಿ ಹೋಯ್ತು ರೀತಿ ಅದನ್ನು ಮಾಡೋಕ್ಕೆ ಹೋಗ್ಬಾರ್ದು. ಇದೇ ರೀತಿ ಪ್ರತಿ ಸಲ ಈಗ ಏನೇ ಒಬ್ಬರು ಅಧಿಕಾರಿ ಯಾರೋ ಮಾತಾಡ್ತಿದ್ರು, ಆ ಅಧಿಕಾರಿ ಮಾತಾಡ್ತಿದ್ದು ನೋಡಿದಾಗ ನಂಗೆ ಹೌದಪ್ಪ ಅವ್ರು ಕರೆಕ್ಟಾಗಿ ಹೇಳ್ತಾರೆ ಅಂತ ಅನಿಸ್ತು. ಅವ್ರು ತುಂಬ ಖಡಕ್ಕಾಗಿ ಮಾತಾಡಿದ್ರು. ಏನಂದರೆ ಹೌದು, ದುಡ್ಡಿತ್ತು ಅಂದರೆ ಏನು ಬೇಕಾದ್ರೂ ಆಗುತ್ತೆ, ಅಧಿಕಾರ ಇರಬೇಕು, ದುಡ್ಡಿತ್ತು ಅಂದರೆ ಇದನ್ನೇ 5 ಸ್ಟಾರ್ ಹೋಟ್ಲ್ ರೀತಿ ಮಾಡ್ತಾರೆ, ಸತ್ಯ ಅದು, ಇಲ್ಲ ಅಂತ ಯಾರು ಹೇಳ್ತಾರೆ? ಅದೆಲ್ಲರಿಗೂ ಕೂಡ ಗೊತ್ತಿರೋ ಸತ್ಯ. ಯಾಕೆ ದರ್ಶನ್ ಅಂತ ಬಂದಾಗ ಮಾತ್ರ ವಿಷಯ ನನಗೆ ಬೇಜಾರಾಗೋದು ಹೆಂಗೆ ಗೊತ್ತಾ, ಏನೋ ಒಂದು ವಿಷಯ ನಡೆಯುತ್ತೆ ಅಂದಾಗ ಅದಕ್ಕೇನು ಕಾರಣ ಆಗಿದೆ ಅದ್ರ ಬಗ್ಗೆ ಧ್ವನಿ ಐತಿ, ಅದ್ರ ಬಗ್ಗೆ ಮಾತಾಡಬೇಕು. ಇವಾಗ ಹೆಂಗೆ ಗೊತ್ತಾ, ದರ್ಶನ್ಗೆಲ್ಲ ಇಲ್ಲಿ ಕ್ವಶನ್ ಮಾಡಬೇಕಾಗಿರೋದು ನಮ್ಮ ವ್ಯವಸ್ಥೆ ಕ್ವಶನ್ ಮಾಡಬೇಕು, ಅದನ್ನು ಮಾಡ್ತಾ ಇಲ್ಲ, ಅದು ಪ್ರಾಬ್ಲಮ್ ಆಗುವಂಥದ್ದು. ಇದೇ ರೀತಿ ಅವರಪ್ಪ ಯಾರು ದರ್ಶನ್ ಕೊಲೆ ಮಾಡಲ್ಲ ವ್ಯಕ್ತಿ, ಸೊ ಆ ವ್ಯಕ್ತಿಯವರ ತಂದೆಯವರು ಕೂಡ ಗೋಳಾಡ್ತಿದ್ರು. ಆ ವ್ಯಕ್ತಿ ಯಾವತ್ತಾರು ಗಿಲ್ಟ್ ಫೀಲ್ ಮಾಡಿದಾರೆ, ನನ್ನ ಮಗ ಬೇರೆ ಹೆಣ್ಣು ಮಕ್ಕಳಿಗೆ ತನ್ನ ಪ್ರೈವೇಟ್ ಪಾರ್ಟ್ದು ಫೋಟೋಗಳು ಕಳಿಸ್ತಾ ಇದ್ದ, ಮತ್ತು ಕೆಟ್ಟ ಕೆಟ್ಟ ಕಮೆಂಟ್ ಆಗ್ತಿದ್ದ ಅಂದ್ಬಿಟ್ಟು ಯಾವ ಥರ ಫೀಲ್ ಮಾಡ್ಕೊಂಡು ಗಿಲ್ಟ್ ಫೀಲಿಂದ ಯಾವ ಥರ ಏನು ವಿಡಿಯೋ ಬಂದು ಅಥವಾ ಕ್ಷಮೆ ಕೇಳೋದು ನೋಡಿದ್ದೀರಾ? ಮಾಡಿಲ್ಲ. ಅವನೇನೋ ದೊಡ್ಡ ಸಾಧನೆ ಮಾಡಿರೋ ಹಾಗೆ ಗೌರ್ಮೆಂಟ್ ಜಾಬ್ ಕೇಳೋಕೆ ಬಂದರು ಅವ್ರು, ಅದೇ ಮನೆಯವರು.
ಬೇಜಾರಾಗಲ್ವ ಅದನ್ನು ನೋಡಿದಾಗ? ಗುರು, ಇಷ್ಟೇ ವಿಷಯ, ಎಲ್ಲ ಸ್ವಾರ್ಥಿಗಳ, ಎಲ್ಲರೂ ಕಿತ್ಕೊಂಡು ತಿನ್ನೋಕ್ಕೆ ಹೋಗ್ತಾ ಇದೀವಿ ಅಂತ ಅನ್ಸುತ್ತೆ ಕೆಲವೊಂದು ಸಲ. ಇವಾಗ ಏನು ಆಗ್ತಿದೆ ಅದನ್ನೆಲ್ಲ ನೋಡಿದಾಗ ನಂಗೆ ಅನ್ಸೋದು ಇಷ್ಟೇ, ನಾವೆಲ್ಲ ಅಂತ್ಯದ ಕಡೆ ಹೋಗ್ತಿದ್ದೀವಿ, ಬೇಗ ಕಲಿಯುಗ ಮುಗ್ದು ಅಂತ್ಯ ಆಗ್ಬಿಟ್ರೆ ಸಾಕಪ್ಪ ಅಂತ ಅನ್ಸುತ್ತೆ. Because ಅಷ್ಟು ಇರಿಟೇಟಿಂಗ್ ಆಗುತ್ತೆ, ಮನುಷ್ಯ ಅಷ್ಟು ಕೆಟ್ಟ ಕ್ರೂರಿ ಬುದ್ಧಿ ಕಲಿತಾ ಇದ್ದಾನೆ. ಕೆಲವೊಬ್ರು ಕಮೆಂಟ್ ಸೆಕ್ಷನ್ ನೋಡ್ರಪ್ಪ, ಇವಾಗ ಒಂದು ಆಯ್ತಲ್ವಾ ದರ್ಶನ್ ಕೊಲೆ ಮಾಡಿದ್ರು ಅಂತ ಹೇಳಿದ್ರಲ್ವಾ, ಅದನ್ನೇ ಇಟ್ಕೊಂಡು ಕೊರೆಯೋ ಬದಲು ಆ ಥರ ಮಾಡದೆ ಯಾರು ಬೇರೆ ಕಮೆಂಟ್ ಮಾಡ್ತಾರೆ, ಯಾರು ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ, ಇಂಥವ್ರಿಗೆ ಏನು ಆ್ಯಕ್ಷನ್ ತಗೋತಿದ್ದಾರೆ, ಏನು ತಗೋಬೇಕು, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡಲ್ಲ? ನನಗೆ ಅದೇ ಅರ್ಥ ಆಗಲ್ಲ. ಬರೀ ಅದೊಂದೇ ಇಟ್ಕೊಳ್ಳೋ ಬದಲು ಅದಕ್ಕೆ ಈ ಥರ ಪ್ರಾಬ್ಲಮ್ಗಳು ಮತ್ತೆ ಕ್ರಿಯೇಟ್ ಆಗಬಾರ್ದು, ಇನ್ನೊಬ್ಬ ದರ್ಶನ ಹುಟ್ಟಾಕ್ಬಾರ್ದು ಪ್ರಾಬ್ಲಮ್ಗಳು, ಅದನ್ನು ಮಾಡಿ. ಇವಾಗ ಎಷ್ಟೋ ಜನ ರೇಪ್ ಆದಾಗ ಹಾಕಿದ್ರು ಶೆಡ್ಡಿಗೆ ಕರ್ಕೊಂಡು ಹೋಗ್ಬಿಟ್ಟು ದರ್ಶನ ಮಾಡಿದೆ ಸರಿ ಅಂತ, ಅದು ಸರಿ ಅಂತ ನಾನು ಹೇಳಲ್ಲ. ಕಾನೂನು ಪ್ರಕಾರ ಏನೇನು ಮಾಡಬೇಕು ಅದನ್ನು ಮಾಡಿದ್ರೆ ಸರಿ ಅಂತ ಹೇಳ್ತೀನಿ. ಬಟ್ ಅದಾಗತ್ತಾ? ಖಂಡಿತವಾಗ್ಲೂ ಆಗಲ್ಲ. ನಮ್ಮ ವ್ಯವಸ್ಥೆ ಸರಿ ಇಲ್ಲ, ಇಲ್ಲೆಲ್ಲರೂ ಕೂಡ ಇದೇ ಬುದ್ಧಿ. ಎಲ್ಲಿ ಏನಂದರೆ ಇಂಪಾರ್ಟೆಂಟ್ ಇರೋದು ಹೆಂಗೆ ಗೊತ್ತಾ, ಮನುಷ್ಯತ್ವ ಇಲ್ಲ ಇಲ್ಲಿ, ದುಡ್ಡು ಇಂಪಾರ್ಟೆಂಟ್ ಅಷ್ಟೇ. ಈಗ ಅಲ್ಲಿ ಅಧಿಕಾರಿಗಳೆಲ್ಲ ಅಷ್ಟೊಂದು ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ಒಂದು ಫ್ಯಾನ್ ಅಂತ ಆಗ್ಬೋದು, ಇನ್ನೊಂದು ದುಡ್ಡಿದೆ ಅನ್ನೋದಾಗ್ಬೋದು. ಇದು ನಮ್ಮ ಕಾನೂನು ವ್ಯವಸ್ಥೆ ಏನಿದೆ ಅಂತ ಕೂಡ ಪ್ರೂವ್ ಮಾಡುತ್ತೆ. ಸೊ ಈ ಕಾನೂನು ವ್ಯವಸ್ಥೆ ಏನಿದೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು, ಅದನ್ನು ಮೈನ್ ಹೈಲೈಟ್ ಆಗಿ ಅದನ್ನು ಕ್ವಶನ್ ಮಾಡಬೇಕು ಹೊರತು ಅದರಲ್ಲೂ ದರ್ಶನ್ನೇ ಡ್ರ್ಯಾಗ್ ಮಾಡ್ಕೊಂಡು ಇಟ್ಕೊಬರೋದ್ರಲ್ಲಿ ಅರ್ಥ ಇಲ್ಲ. ಇವಾಗ ನೆನ್ನೆ ನೋಡ್ತಾ ಇದ್ದೆ, ಅದ್ಯಾರೋ ಒಬ್ಬ ವ್ಯಕ್ತಿ ರೋಡಿಗೆ ಅದೇ ರೀತಿ ಫೆಸಿಲಿಟಿ ಇರುತ್ತೆ ಹಾಗೆ ಅಂತ, ಮತ್ತು ಯಾವ್ದಕ್ಕೆ ಏನಕ್ಕೆ ಅದನ್ನು ಟೆಲಿಕಾಸ್ಟ್ ಮಾಡಿಲ್ಲ, ಏನಕ್ಕೆ ಅದ್ರ ಬಗ್ಗೆ ಧ್ವನಿ ಎತ್ತಿಲ್ಲ, ಇವತ್ತೇನಕ್ಕೆ ಬಂತು ಅದು? ಇವಾಗ ಮಾತ್ರ ದೊಡ್ಡದಾಗಿ ಮಾತಾಡೋ ಬದಲು ಅವತ್ತು ಕೂಡ ಅದರ ರೋಡಿ ಶೀಟರ್ಗಳಿಗೆ ಆ ಥರ ಫೆಸಿಲಿಟಿ ಕೊಡ್ತಿದ್ದಾರೆ ಅಂದಾಗ ಅದ್ರ ಬಗ್ಗೆ ವಿಡಿಯೋ ಮಾಡಿ, ಅದನ್ನು ಸ್ಟಾಪ್ ಮಾಡೋದಕ್ಕೆ ಅಥವಾ ಈ ಏನು ಕರಪ್ಷನ್ ಆಗ್ತದೆ ಅದನ್ನು ಸರಿ ಮಾಡೋಕ್ಕೆ ಟ್ರೈ ಮಾಡಿ. ಇವತ್ತು ಅಧಿಕಾರಿಗಳು ಹೊರಗಡೆ ಇರೋ ಜನಗಳು ಸರ್ಕಾರಿ ಗೌರ್ಮೆಂಟ್ ಸ್ಕೂಲ್ ಇದರಲ್ಲಿರೋರೇನೆ ಅಧಿಕಾರಿಗಳೇ ಲಂಚ ಇಸ್ಕೊಳ್ಳೋದು ಬಿಡಲ್ಲ, ಎಲ್ಲ ಗೊತ್ತಿರೋದೆ. ಅಯ್ಯೋ ಅದೆಲ್ಲ ಬಿಟ್ಟ ಗುರು, ಈ ಬೈಕ್ ತಗೊಂಡು ಹೋದರೆ ಬೈಕ್ ಹಿಡಿತಾರಲ್ಲ ಆ ಪೊಲೀಸರು, ಅವ್ರುಗಳು 100 ರೂಪಾಯಿ 200 ರೂಪಾಯಿ 500 ರೂಪಾಯಿ ಕಿತ್ಕೊಂಡೇ ಕಳ್ಸೋದು. ಅವ್ರುಗಳೇ ಸರಿ ಇಲ್ಲ, ಅವ್ರುಗಳಂತಲ್ಲ ಯಾರೂ ಸರಿ ಇಲ್ಲ. ಏನಂತ ಮಾತಾಡೋಣ ಇದನ್ನ? ಅಂದರೆ ನಾನು ಹೇಳೋದು ಹೆಂಗೆ ಗೊತ್ತಾ, ಇದೊಂದು ವಿಷಯ ಅಂತಲ್ಲ, ಎಲ್ಲದರಲ್ಲೂ ಇದೇ ಕತೆ ಆಗಿರುವಂಥದ್ದು. ನಮ್ಮಲ್ಲಿ ವ್ಯವಸ್ಥೆ ಸರಿ ಇಲ್ಲ, ನಮ್ಮ ಜನಗಳು ಸರಿ ಇಲ್ಲ, ತಪ್ಪನ್ನ ತಪ್ಪು ಅಂತ ಅಕ್ಸೆಪ್ಟ್ ಮಾಡೋಕ್ಕೂ ರೆಡಿ ಇಲ್ಲ, ಗಿಲ್ಟ್ ಫೀಲ್ ಮಾಡೋಕ್ಕೂ ರೆಡಿ ಇಲ್ಲ. ಎಲ್ಲರೂ ಕೂಡ ಮೂರನ್ನು ಬಿಟ್ಟು ನಿಂತಿರೋ ಹಂಗಿದೆ ಜೀವನ. ಎಲ್ಲಿಗೆ ಹೋಗ್ಬಿಟ್ಟುತ್ತೆ ಏನು ಕತೆ ಅಂತ ಗೊತ್ತಿಲ್ಲ. ಕೆಲವೊಂದು ಸಲ ನಮ್ಮ ದೇಶದಲ್ಲಿ ಸಿಕ್ಕಾಪಟ್ಟೆ ಏನು ಫ್ರೀಡಮ್ ಕೊಟ್ಬಿಟ್ಟಿದ್ದೀವಲ್ಲ, ಅದೆಷ್ಟಕ್ಕೆಲ್ಲ ಕಾರಣ ಅಂತ ಅನ್ಸುತ್ತೆ. ನೋಡೋಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಇದೆಲ್ಲ ಅಂತ. ನನಗಿಷ್ಟ ಅನ್ಸಿದೆ ಗುರು, ಸುಮ್ಮನೆ ಅದೊಂದು ವಿಷಯ ಇಟ್ಕೊಂಡು ಅದನ್ನೇ ಟ್ರ್ಯಾಕ್ ಮಾಡ್ತಾ ಕೂತ್ಕೊಳ್ಳೋ ಬದಲು ಫಸ್ಟು ಅದಕ್ಕೇನು, ಇದಕ್ಕೆ ಯಾವುದರಿಂದ ಆಗ್ತದೆ, ಯಾವುದರಿಂದ ಇದು ಎಷ್ಟೊಂದು ಸ್ಟಾರ್ಟ್ ಆಗ್ತದೆ, ಇದಕ್ಕೇನು ಅಂತ್ಯ ಮಾಡ್ಬೋದು, ಇದು ಕಾನೂನು ಸರಿ ಹೇಗೆ ಸರಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಮಾತ್ರ ಇದೆಲ್ಲ ಸರಿ ಆಗುವಂಥದ್ದು. ಸುಮ್ಮನೆ ಒಬ್ಬ ವ್ಯಕ್ತಿ ಸಿಗ್ತಾ ಅವನೇ ಹಾಕೊಂಡು ರುಬ್ಬೋದಂದರೆ ವರ್ಕೌಟ್ ಆಗಲ್ಲ. ಸಂಜನಾ ಮತ್ತು ಕೆಲವು ಅಧಿಕಾರಿಗಳು ಮಾತಾಡಿರೋದು ವಿಷಯಗಳು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ವ್ಯವಸ್ಥೆ ಸರಿಯಿಲ್ಲ ಗುರು.
ವ್ಯವಸ್ಥೆಗಳು ಸರಿಯಾಗಿದ್ದರೆ ಯಾವ ದರ್ಶನ್ ಹುಟ್ಟಲ್ಲ, ಯಾವುದೇ ಬೇರೆ ರೌಡಿಗಳು ಹುಟ್ಟಲ್ಲ, ಯಾವ ರೇಪು ಆಗಲ್ಲ, ಯಾವುದೇ ಕರಪ್ಷನ್ ಆಗಲ್ಲ. ವ್ಯವಸ್ಥೆ ಪ್ರಾಬ್ಲಮ್ ಇದೆ, ಆ ವ್ಯವಸ್ಥೆ ಸರಿ ಮಾಡೋಕ್ಕಾಗತ್ತಾ? ಖಂಡಿತವಾಗಲ್ಲ. ಯಾಕೆ ಅಂತ ಹೇಳ್ತೀನಿ, ಅದನ್ನು ಆಳ್ತಿರುವಂಥದ್ದು, ವ್ಯವಸ್ಥೆ ಮಾಡ್ತಿರುವಂಥದ್ದು ನಮ್ಮ ರಾಜಕಾರಣಿಗಳು. ರಾಜಕಾರಣಿಗಳು ಆಯ್ಕೆ ಮಾಡ್ತಿರೋದು ನಾವು. ನಾವುಗಳು ಕಟ್ಟಾಗಿದ್ರೆ ಇಲ್ಲಿವರೆಗೂ ಇವತ್ತು ಯಾವುದೇ ರೀತಿಯ ಪ್ರಾಬ್ಲಮ್ ಆಗ್ತಿರಲ್ಲ. ಇವತ್ತು ಯಾವನೊಬ್ಬ 500 ರೂಪಾಯಿ ಕೊಡ್ತಾನೆ, 1000 ರೂಪಾಯಿ ಕೊಡ್ತಾನೆ ಅಂದ್ಬಿಟ್ಟು ಎತ್ತು ನಿಂತ್ಕೊಂಡು ಓಡೋಗ್ತಾರೆ. ಯಾರೋ ಬಸ್ ಮಾಡಿರಪ್ಪ ಊರೂರು ಬಸ್ಗೆ ತಗೊಂಡು ಹೋಗ್ಬಿಟ್ಟು ನಿಂತ್ಕೊಂಡು ಬೀದಿ ಬೀದಿ ಎಳಿತಾರೆ ಅಲ್ಲಿ ರೋಡ್ಗಳಲ್ಲಿ. ಏನಕ್ಕೆ? ದುಡ್ಡಿಗೆ. ಏನೋ ಸಪೋರ್ಟ್ ಮಾಡ್ತೀವಿ ಅಂತಲ್ಲ, ದುಡ್ಡಿಗೆ. ಸೊ 1000 2000ಕ್ಕೆ ತನ್ನನ್ನು ಮಾರ್ಕೊಂಡು ಆಗಿದೆ ಮನುಷ್ಯ. ಇದಕ್ಕಿಂತ ಚೀಪಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಆ ಗಿಲ್ಟ್ ಫೀಲ್ ಮನುಷ್ಯಂಗಿಲ್ಲ, ಓಕೆನಾ? ಸೊ ಹಾಗಾಗಿ ಇಲ್ಲಿ ಯಾವುದು ಕೂಡ ಉದ್ಧಾರ ಆಗಲ್ಲ ಅನ್ನೋದು ನನ್ನ ಅನಿಸಿಕೆ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾನಿಲ್ಲಿ ದರ್ಶನ್ ಅವ್ರನ್ನ ಹೈಲೈಟ್ ಮಾಡೋಕ್ಕೆ ಇಷ್ಟಪಡ್ತಿಲ್ಲ, because ಇಲ್ಲಿ ವ್ಯವಸ್ಥೆನೇ ಸರಿಯಿಲ್ಲ ಅಂದಮೇಲೆ ಅವ್ರನ್ನ ಹೈಲೈಟ್ ಮಾಡಿ ಏನು ಯೂಸ್ ಇಲ್ಲ. ಸೊ ಆ ವ್ಯಕ್ತಿ ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗಲಿ ಅಷ್ಟೇ ನಾನು ಕೇಳ್ಕೊಳ್ಳೋಂಥದ್ದು. ಜೊತೆಗೆ ಆ ವ್ಯಕ್ತಿಗೆ ಏನು ಕೊಲೆ ಮಾಡಿದ್ರು, ಆ ವ್ಯಕ್ತಿ ಏನು ಮಾಡಿದ್ದ, ಅದಕ್ಕೂ ಕೂಡ ಏನಕ್ಕೆ ಈ ಥರ ಬೇರೆಯವ್ರು ಮಾಡ್ತಿದಾರೆ ಓಕೆನಾ, ಅಂಥವ್ರಿಗೆ ಏನು ಶಿಕ್ಷೆ ಕೊಡ್ತಾರೆ ಅಥವಾ ಅಂಥವ್ರನ್ನ ಹೇಗೆ ಹಿಡಿತಾರೆ, ಅಂಥವ್ರಿಗೆ ಏನು ಮುಂದೆ ಆಗ್ಬೋದು, ಇದ್ರ ಬಗ್ಗೆ ಕೂಡ ಗಮನ ವಹಿಸಿದ್ರೆ ಚೆನ್ನಾಗಿರುತ್ತೆ. ಏನೂ ಆಗಲ್ಲ ಅಷ್ಟೆ, ಎಷ್ಟು ಮಾತಾಡ್ರು ಅಷ್ಟೇ. ಸರಿ, ಸಿಗುವ ಮತ್ತೆ. Thank you guys, love you guys, bye.